Jagalur ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹೆಚ್.ಪಿ. ರಾಜೇಶ್ ಅವರು ಶೀಘ್ರವಾಗಿ ಬಿಜೆಪಿ ಸೇರ್ಪಡೆಗೊಳ್ಳಲಿದ್ದಾರೆ ಎಂದು ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಪುತ್ರ ಅನಿತ್ ಕುಮಾರ್ ಅವರು ಪಟ್ಟಣದ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಅವರ ನಿವಾಸದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ ಹಾಗೂ ಮಾಜಿ ಶಾಸಕ ಹೆಚ್.ಪಿ. ರಾಜೇಶ್ ಪಕ್ಷ ಸೇರ್ಪಡೆ ಅಭಿಪ್ರಾಯ ಸಂಗ್ರಹ ಕಾರ್ಯಕ್ರಮದಲ್ಲಿ ಪ್ರಸ್ತಾಪಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಕೆಲವು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರೊಂದಿಗೆ ಚರ್ಚೆ ನಡೆಸಿದ್ದು, ಅತಿ ಶೀಘ್ರದಲ್ಲಿ ಸೇರ್ಪಡೆಯಾಗಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಬಂಡಾಯ ಸ್ವಾಭಿಮಾನಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಅಂತರ ಮತಗಳಿಂದ ಸೋಲನ್ನು ಅನುಭವಿಸಿದ್ದರು. ಹೀಗಾಗಿ ಕಾಂಗ್ರೆಸ್ ಪಕ್ಷ ತೊರೆದು ಬಂದ ಬೆಂಬಲಿಗರೊಂದಿಗೆ ರಾಷ್ಟ್ರೀಯ ಪಕ್ಷ ಸೇರ್ಪಡೆಗೆ ಹಲವಾರು ಸಭೆ ಮೂಲಕ ಚರ್ಚೆಗಳು ನಡೆಸಲಾಗಿದ್ದು, ನಾಳೆ ಶನಿವಾರ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಶಾಸಕ ಹೆಚ್.ಪಿ. ರಾಜೇಶ್ ಸೇರಿದಂತೆ ಕಾರ್ಯಕರ್ತರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ.
ರಾಮಣ್ಣನೂ ಚೆನ್ನಾಗಿರ್ಬೇಕು, ರಾಜೇಶು ಚೆನ್ನಾಗಿರ್ಬೇಕು, ಇಬ್ರು ಚೆನ್ನಾಗಿರೋ ಅಂಥದ್ದು ನಾವು ಬಯಸ್ತೀವಿ ಅಂತೇಳಿ ಬೊಮ್ಮಾಯಿ ಅವರು ಹೇಳಿ ಅದನ್ನ ಇದೇ ವಿಷಯನ ವಿಜೇಂದ್ರ ಅವ್ರ ಹತ್ರನೂ ಮಾತಾಡಿದ್ರು. ಇದೆಲ್ಲ ಆದ್ಮೇಲೆ ಒಂದು ತೀರ್ಮಾನಕ್ಕೆ ಬಂದು ಈಗ ಅವರು ರಾಜೇಶ್ ಸೇರ್ಕೋಬೇಕು ಅಂತ ಅವರು ಇಷ್ಟಪಟ್ಟಿದ್ರಿಂದ ಈಗ ಅವ್ರನ್ನೂ ಪಕ್ಷಕ್ಕೆ ತಗೊಂಡು ರಾಮಣ್ಣನು ಈಗ ಇದಾದ್ಮೇಲೆ ನೀವು ಕಾರ್ಯಕರ್ತರಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲವನ್ನ ಮಾಡ್ಕೋಬೇಡ್ರಿ ಅಂತ ಇದು ಒಂದು ವಿಷಯ ಇದೆ. ಈಗ ನೀವಿಬ್ರು ಸೇರ್ತೀರಾ, ಸೇರಿದ್ಮೇಲೆ ಕಾರ್ಯಕರ್ತರಲ್ಲಿ ಗೊಂದಲ ಆಗಬಾರ್ದು, ಯಾವುದೇ ಕಾರಣಕ್ಕೂ ಅವರಲ್ಲಿ ಗೊಂದಲ ಆಗಬಾರ್ದು, ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮಾತನ್ನ ಸ್ಪಷ್ಟಪಡಿಸಿದಾಗ ಅದು ಎಲ್ಲರ ಒಂದು ಸಮ್ಮುಖದಲ್ಲಿ ಈ ತಿಪ್ಪೇಸ್ವಾಮಿ ಅವರು, ನಮ್ಮ ನವೀನ್ ಅವರು, ಎಮ್ ಎಲ್ ಸಿ ನವೀನ್ ಅವರು, ಮತ್ತೆ ರಾಮಣ್ಣ, ನಾನಿದ್ದೆ, ಅದಾದ್ಮೇಲೆ ರಾಜೇಶು ಇದ್ರು, ಅದಾದ್ಮೇಲೆ ನಮ್ಮ ಬೊಮ್ಮಾಯಿ ಅವರು, ಮತ್ತೆ ವಿಜಯೇಂದ್ರ ಅವರಿಗೂ ಫೋನ್ ಮಾಡಿ ಈ ವಿಷಯನೆಲ್ಲ ನಡೆದಿದ್ದು ಅವ್ರಿಗೆ ಮೊನ್ನೆನೆ ಹಿಂಗಿದೆ ಅಂತ ಹೇಳಿದಾಗ ಇವತ್ತೇನು ನಡೀತೋ ಆ ವಿಷಯನ ಪೂರ್ತಿ ಅವ್ರಿಗೆ ಹೇಳಿದಾಗ ಇದಕ್ಕೆ ಅವರು ಒಪ್ಪಿಗೆ ಕೊಟ್ಟು ಇವತ್ತು ಒಂದನೇ ತಾರೀಕೇನೋ ಸೇರ್ಪಡೆ ಅಂತ ಇತ್ತು, ಆದರೆ ಎರಡನೇ ತಾರೀಕಿಗೆ ಸೇರ್ಪಡೆಗೆ ಅಂತೇಳಿ ಇವತ್ತು ಹೇಳಿದ್ದಾರೆ. ಎರಡನೇ ತಾರೀಕು ರಾಮಣ್ಣ ಅವರು ಮತ್ತೆ ಹೋಗಿ ರಾಜೇಶ್ ಅವ್ರನ್ನ ಮತ್ತೆ ರಾಜೇಶ್ ಇನ್ನೊಂದು ಮಾತು ಹೇಳಿದ್ರು. ಅದೆಲ್ಲ ಆದ್ಮೇಲೆ ರಾಮಣ್ಣ ನೀವು ಗೆಲ್ತೀರಾ ಅನ್ಕಂಡೆ ನಾನು, ಬರೇ ಒಂದು ನಾನ್ನೂರು ಓಟಾಗೆ ನೀವು ಸೋತ್ರಿ, ಒಂದು ಒಂದು ಇಪ್ಪತ್ತೆರಡು ಹಳ್ಳಿ ನೀವು ಅಡ್ಡಾಡಿದ್ರೆ ನೀವು ಗೆದ್ದು ಬಿಡ್ತಿದ್ರಿ, ಈ ಅನ್ನು- ಸ್ವಲ್ಪ ಸ್ವಲ್ಪ ಇದ್ರಾಗೆ ನೀವು ಗೆದ್ದು ಹೋಗ್ಬಿಡ್ತಿದ್ರಿ, ಯಾಕೆ ಸ್ವಲ್ಪ ಸ್ಲೋ ಮಾಡ್ಕೊಂಡ್ರಿ ಅಂತ ರಾಜೇಶ್ ಒಂದು ಮಾತು ಹೇಳಿದ್ರು. ಅಂದ್ರೆ ಅವರು ಇಬ್ಬರು ಸಂಬಂಧ ಎಷ್ಟು ಚೆನ್ನಾಗಿದೆ ಅಂತ ನನಗೆ ಒಂಥರ ಖುಷಿ ಆಯ್ತು ಅವ್ರು ಹೇಳಿದ್ ನೋಡಿದಾಗ. ಅಂದ್ರೆ ಇದನ್ನ ನಾವು ಇಬ್ರನ್ನೂ ಬೆಳೆಸ್ಬೇಕು ಅಂತ ಹೇಳಿ ನಮ್ಮ ಪಕ್ಷ ತೀರ್ಮಾನ ಮಾಡಿದೆ ಅಂತ ಹೇಳಿ ಆ, ಬೊಮ್ಮಾಯಿ ಅವ್ರು ಹೇಳಿದಾಗ ಎಲ್ಲರಿಗೂ ಒಂಥರ ಖುಷಿ ಆದಂಗೆ ಆಯ್ತು. ಇಬ್ರು ಕೈ ಕೈ ಮಿಲಾಯಿಸಿ ಅವತ್ತು ಅವತ್ತು ಆ, ಒಂದು ಹಸ್ತಲಾಘನ ಕೊಟ್ಟು ಅದನ್ನ ಆ,
ಈ ಸಭೆಯಲ್ಲಿ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ, ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷ ಪಲ್ಲಕಟ್ಟೆ ಮಹೇಶ್, ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ವೇಣುಗೋಪಾಲ್ ರೆಡ್ಡಿ, ಬಿಜೆಪಿ ಮುಖಂಡರಾದ ಎಸ್ ಕೆ ಮಂಜುನಾಥ್, ಸೊಕ್ಕೆ ನಾಗರಾಜ್, ಡಿವಿ ನಾಗಪ್ಪ, ಸಿದ್ದೇಶ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯಾದ್ಯಂತ ಇಂದು ದ್ವಿತೀಯ ಪಿಯುಸಿ ಪರೀಕ್ಷೆಗಳು ಆರಂಭವಾಗಿದೆ. ಅಂದಹಾಗೆ ಜಗಳೂರು ತಾಲೂಕಿನಾದ್ಯಂತ ಮೂರು ಪರೀಕ್ಷಾ ಕೇಂದ್ರಗಳಲ್ಲಿ ಶಾಂತಿಯುತವಾಗಿ ಪರೀಕ್ಷೆಗಳು ನಡೆಸಲಾಗಿದ್ದು, ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆ ವಿದ್ಯಾರ್ಥಿಗಳು ಬರೆದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ನಲಂದ ಪದವಿ ಪೂರ್ವ ಕಾಲೇಜು ಹಾಗೂ ಮಾಲತಿ ಪದವಿ ಪೂರ್ವ ಕಾಲೇಜು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆದವು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಂಡಿದ್ದು, ಐವತ್ತೊಂದು ವಿದ್ಯಾರ್ಥಿಗಳು ಗೈರಾಗಿದ್ದು, ಒಟ್ಟು ಇನ್ನೂರ ನಲವತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದರು. ನಲಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಐನೂರ ಅರವತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಂಡಿದ್ದು, ಇಪ್ಪತ್ತಾರು ವಿದ್ಯಾರ್ಥಿಗಳು ಗೈರಾಗಿದ್ದು, ಒಟ್ಟು ಐನೂರ ಮೂವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಇನ್ನು ಮಾಲತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮುನ್ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಂಡಿದ್ದು, ಹದಿನೇಳು ಜನ ವಿದ್ಯಾರ್ಥಿಗಳು ಗೈರಾಗಿದ್ದು, ಒಟ್ಟು ಮುನ್ನೂರ ಹನ್ನೊಂದು ಜನ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಇನ್ನು ಪರೀಕ್ಷಾ ಕೇಂದ್ರಗಳಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಶಾಂತಿಯುತವಾಗಿ ಪರೀಕ್ಷೆಗಳು ನಡೆಸಲಾಯಿತು.